ನಮಸ್ಕಾರ ನನ್ನ ಹೆಸರು ವಿಜಯ ಸಾರತಿ ಅಂತ ನಾನು ಸು ಕೋಆಪರೇಟಿವ್ ಬ್ಯಾಂಕಿನ ಉಪಾಧ್ಯಕ್ಷನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ ಈ ಒಂದು ಪತ್ರಿಕಾಗೋಷ್ಠಿ ಮಾಡಿರೋಂಥ ಉದ್ದೇಶ ಒಂದು ಸಂಭ್ರಮದ ಆಚರಣೆಯನ್ನು ನಿಮ್ಮೆಲ್ಲರ ನಿಮ್ಮೆಲ್ಲರಲ್ಲಿ ಹಂಚಿಕೊಳ್ಳೋಣ ಅನ್ನೋ ಉದ್ದೇಶದಲ್ಲಿ ಮಾಡಿದ್ವಿ ಈ ಸಂಸ್ಥೆ ಐವತ್ತು ವರ್ಷಗಳ ಸಂಭ್ರಮವನ್ನು ಆಚರಿಸ್ತೇವೆ ವಿಜೃಂಭಣೆಯಿಂದ ಪ್ಯಾಲೇಸ್ ಗ್ರೌಂಡ್ನಲ್ಲಿ ನಮ್ಮ ಪ್ರಪ್ರಥಮ ಪ್ರಜೆಯಾದಂಥ ಗವರ್ನರ್ ಅವರ ನೇತೃತ್ವದಲ್ಲಿ ಅವರು ಉದ್ಘಾಟನೆ ಮಾಡ್ತಾ ಅಂತ ಭಾನುವಾರ ನಡೆಯುವಂತಹ ಒಂದು ಸಮಾರಂಭಕ್ಕೆ ನಿಮ್ಮೆಲ್ಲರನ್ನ ಆಭಾವನೆ ಮಾಡುವ ಒಂದು ಉದ್ದೇಶ ಇಟ್ಕೊಂಡು ಈ ಪ್ರೆಸ್ ಕಾನ್ಫರೆನ್ಸ್ ಮಾಡಿದ್ದೀವಿ ಈ ಒಂದು ಸಂಸ್ಥೆ ಹೆಚ್ಚಿಗೆ ಬೆಳಿಲಿ ಹೆಚ್ಚಿಗೆ ಪ್ರಚಾರಕ್ಕೆ ಸಿಕ್ಕಿ ಜನಗಳಿಗೆ ಒಳ್ಳೆ ಸೇವೆ ಕೊಡುವಂಥ ಅವಕಾಶ ನಿಮ್ಮ ಮುಖಾಂತರನೂ ಆಗಲಿ ಈ ಸಂಸ್ಥೆಗೆ ನಿಮ್ಮ ಒಂದು ಸಹಕಾರನೂ ಸಹ ಇರಲಿ ನಿಮ್ಮ ಒಂದು ಪ್ರಚಾರನೂ ಸಹ ಈ ಸಂಸ್ಥೆಗೆ ಮುಖ್ಯವಾಗಿ ಬೇಕಾಗಿದೆ ಅಂತ ಹೇಳಿ ಈ ಒಂದು ಸಂಸ್ಥೆಯನ್ನ ಈ ಸಂಭ್ರಮದ ಆಚರಣೆಯನ್ನ ನಿಮ್ಮ ಮುಖಾಂತರ ನಿಮ್ಮಗಳ ಮುಖಾಂತರ ಎಲ್ಲ ಎಲ್ಲಾ ಜನರುಗಳಿಗೂ ತಲುಪಲಿ ಎನ್ನುವ ಉದ್ದೇಶದಲ್ಲಿ ಈ ಗೋಷ್ಠಿಯನ್ನ ಬಂದಿದ್ದೀವಿ ಇದರ ಜೊತೆಯಲ್ಲಿ ಮುಖ್ಯಮಂತ್ರಿಗಳು ಬರ್ತಾ ಇದ್ದಾರೆ ಸಹಕಾರಿ ಸಚಿವರು ಬರ್ತಾ ಇದ್ದಾರೆ ಹಾಗೆ ಗ್ರಾಮೀಣಾಭಿವೃದ್ಧಿ ಸಚಿವರು ಎಚ್ ಕೆ ಪಾಟೀಲ್ರವರು ಬರ್ತಾ ಇದ್ದಾರೆ ಇವೆಲ್ಲರೂ ಸೇರಿ ಒಂದು ಸಂಭ್ರಮದ ಆಚರಣೆಯನ್ನು ನಿಮ್ಮೆಲ್ಲರ ಸಮ್ಮುಖದಲ್ಲಿ ನಡೀಲಿ ನೀವು ಎಲ್ಲದಕ್ಕೂ ಬನ್ನಿ ನಮ್ಮ ಒಂದು ಸಮಾರಂಭಕ್ಕೆ ನೀವೆಲ್ಲ ಭಾಗವಹಿಸಿ ಅಂತ ಹೇಳಿ ನಿಮ್ಮಲ್ಲಿ ಮತ್ತೊಮ್ಮೆ ನಿಮ್ಮನ್ನೆಲ್ಲ ಸ್ವಾಗತ ಮಾಡಿ ಸ್ವಾಗತ ಮಾಡೋಕ್ಕೆ ಇಚ್ಛೆ ಪಡ್ತೀನಿ ನಾಗರಾಜ ಅಂತ ಬ್ಯಾಂಕ್ನಲ್ಲಿ ಜನರಲ್ ಮ್ಯಾನೇಜರ್ಡ್ ಆಗಿ ಹಾಲಿ ಮಾಡಿ ಸಲಹಾಕಾರ ಇಪ್ಪತ್ತ್ ಮೂರು ಭಾನುವಾರ ಹತ್ತು ಗಂಟೆಗೆ ಕಾರ್ಯಕ್ರಮ ಪ್ರಾರಂಭ ಆಗುತ್ತಿದೆ ಇದೆ ಮುಖ್ಯ ಅತಿಥಿಗಳಾಗಿ ಗೇಟ್ ನಂಬರ್ ಸಿಕ್ಸ್ ಅಲ್ಲಿ ಎರಡು ಹಾಲ್ನ ಬುಕ್ ಮಾಡಿದ್ವಿ ಒಂದು ರಾಯಲ್ ಸೆನೆಟ್ ಫಂಕ್ಷನ್ಗೆ ರಾಯಲ್ ಫ್ರೆಸ್ಟಲ್ಲೂ ಊಟಕ್ಕೆ ಕ್ಯಾಟಿಂಗ್ ಅರೇಂಜ್ ಮುಖ್ಯ ಮುಖ್ಯಾಟಿಕ್ಗಳಾಗಿ ಉದ್ಘಾಟನೆಗೆ ನಮ್ಮ ರಾಜಭವನ ಬರ್ತಾ ಇದ್ದಾರೆ ರಾಜಭವನದ ಫಂಕ್ಷನ್ ಪ್ರಾರಂಭ ನ್ಯಾಷನಲ್ ಆನ್ಸರ್ಟ್ ಅಂತ ಆಗುತ್ತೆ ಎಂಡಿಂಗ್ ವಿ ನ್ಯಾಷನಲ್ ಅನ್ಸ್ರಂಟ್ ಅದು ಅವರು ಅದ ನಂತರ ಆ ಇನ್ ಬಿಟಿನಲ್ಲಿ ಸಿದ್ದರಾಮಯ್ಯವರು ಸಿ ಅವರು ಮತ್ತು ಎಚ್ ಕೆ ಪಟೀಲ್ ಸಾಹೇಬರು ರಾಜೇಂದ್ರ ಸಾಹೇಬರು ಎಲ್ಲರೂ ಸ್ಪೀಚ್ ಇರುತ್ತೆ ಊಟದ ಅರೇಂಜ್ಮೆಂಟ್ ಐದು ಸಾವಿರ ಜನಕ್ಕೆ ಊಟದ ಅರೇಂಜ್ಮೆಂಟ್ ಮಾಡಿದ್ವಿ ಮತ್ತು ಎಲ್ಲ ಸದಸ್ಯರಿಗೂ ನಾವು ಎಕ್ಸ್ಪೆಕ್ಟ್ ಮಾಡಿ ಐದು ಸಾವಿರ ಜನ ಎಕ್ಸ್ಪೆಕ್ಟ್ ಮಾಡಿ ನಮ್ಮಲ್ಲಿ ಇರ್ತಕ್ಕಂಥದ್ದು ಮೂವತ್ತೈದು ಸಾವಿರ ಜನ ಇದ್ದೀವಿ ಅದೇ ಐದು ಸಾವಿರ ಜನ ಎಕ್ಸ್ಪೆಕ್ಟ್ ಮಾಡಿ ಅವ್ರಿಗೆಲ್ಲರೂ ಅಲ್ಲೇ ಗೋಡ್ ಗೋಡ ಗಿಫ್ಟ್ ಗಿಫ್ಟು ಕೊಡ್ತಾ ಇದ್ವಿ ಕೂಡ ವ್ಯವಸ್ಥೆ ಇದೆ ಮತ್ತೆ ಎಲ್ಲರೂ ಲೊಕೇಶನ್ ಕಳಿಸಿ ಮೆಸೇಜಸ್ ಎಲ್ಲ ಕಳಿಸ್ತೀವಿ ಯಾರು ಮೆಸೇಜ್ ರೀಚ್ ಆಗಿಲ್ಲ ಯಾರು ಅಡ್ರೆಸ್ ಎಲ್ಲ ದಯವಿಟ್ಟು ಇದನ್ನೇ ನಮ್ಮ ಆಗಮ್ ದಯವಿಟ್ಟು ಎಲ್ಲ ಕಾರ್ಯಕ್ರಮ ಆಗ ಆಗಮಿಸಿ ಆಶೀರ್ವದಿಸಬೇಕನ್ನೋ ದಿನ ನಾನು ಡಾಕ್ಟರ್ ಕೆ ಎಂ ರಂಗಾಮ್ ಶೆಟ್ಟಿ ಫೋನ್ಲಾನ್ ಪ್ರೆಸಿಡೆಂಟು ನಮ್ಮ ಬ್ಯಾಂಕಿನಲ್ಲಿ ಪ್ರ ಭಾಳ ಇಂಪಾರ್ಟೆಂಟ್ ಪ್ರತಿಭಾ ಪುರಸ್ಕಾರ ಫ್ರಮ್ ನರ್ಸರಿಯಿಂದ ಹಿಡಿದು ಕಾಲೇಜ್ ತನಕ ಮೂರು ಮೂರು ಜನ ಮೂರು ಮೂರು ಸ್ಟೂಡೆಂಟ್ಗೆ ಇದು ಕೊಡ್ತಾ ಇದ್ವಿ ಎಲ್ಲ ಕ್ಲಾಸ್ ತರಗತಿ ಅವರು ಎಲ್ಲರೂ ಭಾಳ ಸ್ಪೋರ್ಟಿವ್ ಆಗೇ ಭಾಗವಹಿಸಿ ಒಳ್ಳೆ ಮಾರ್ಕ್ಸ್ ತಗೊಂಡು ಬೇರೆ ಸಪೋಸ್ ಮನೇಲಿ ಇಬ್ಬರಿದ್ದರೆ ತಮ್ಮನು ಬಂದು ಮ ಬಂದು ಮ ಅಣ್ಣನೂ ಬಂದಿಲ್ಲ ಅಂದರೆ ನೋಡು ನಾಳೆ ನೆಕ್ಸ್ಟ್ ಇಯರ್ ನಾನು ನಿಂದಿಯಿಂದ ಜಾಸ್ತಿ ತೆಗಿತೀನಿ ಅಂತ ಕಾಂಪಿಟೇಟಿವ್ ಶೀಟ್ ಮಾಡ್ತಾರೆ ಆ ರೀತಿ ಪ್ರತಿಯೊಬ್ಬರಿಗೂ ಮಕ್ಕಳಿಗೆ ಪ್ರೋತ್ಸಾಹ ಕೊಡ್ತಾ ಇದ್ದೀವಿ ಆ ಪ್ರೋತ್ಸಾಹದಿಂದ ಅವರೆಲ್ಲರೂ ನಾವೆಲ್ಲೇ ಹೋದ್ರು ನಮಸ್ಕಾರ ಅಂತಾರೆ ನಮಗೆ ಗೊತ್ತಿರೋಲ್ಲ ಅವರೆಲ್ಲನೂ ಇದು ಮಾಡ್ತಾಯಿರ್ತಾರೆ ಆ ರೀತಿಯಾಗಿ ನಮ್ಮ ಬ್ಯಾಂಕ್ ಮೊದಲು ಫಸ್ಟ್ ಸ್ಟಾರ್ಟ್ ಮಾಡಿದಾಗ ಒಂದು ರೂಪಾಯಿ ಪ್ರಾಫಿಟ್ ಬಂದಿತ್ತು ಈ ಸತಿ ಎಂದು ಎಂಬತ್ತು ಎಂಟೂವರೆ ಕೋಟಿ ಪ್ರಾಫಿಟ್ ಬಂದಿದೆ ಅಂದರೆ ನಮ್ಮ ಸೇವೆಯನ್ನು ಪ್ರತಿಯೊಬ್ಬರು ಸಂತೋಷಪಟ್ಟು ಸ್ವೀಕರಿಸಿ ಅವರು ತಗೊಂಡು ಲೋನ್ ಸಾರ್ಥಕ ಆಯಿತು ಅನ್ನೋ ಇದರಲ್ಲಿ ಮಾಡ್ತಾ ಮಾಡ್ತಾಯಿದ್ವಿ ಎಲ್ಲರಿಗೂ ನಾವು ಒಂದು ಗಾದೆ ಇದೆ ಯಾರೇ ಮೆಂಬರ್ಸ್ ಬಂದರೂ ಕಾಫಿ ಕೊಟ್ಟು ಕೆಲಸ ಇದು ಸಾಲ ಕೊಡ್ತೀವಿ ಅವರು ಆ ಒಂದು ಪ್ರೀತಿ ವಾಶ್ವಾಸದಿಂದ ಕರೆಕ್ಟಾಗಿ ವಾಪಸ್ ಕೊಡ್ತಾರೆ ನಾವು ಈ ಮೆಂಬರ್ಸು ಈ ಸಂತೋಷದಿಂದ ಇದು ಮಾಡ್ತಾರೆ ಎವ್ರಿ ಇಯರು ಒಂದು ಎವ್ರಿ ಇಯರು ಪ್ರತಿಯೊಬ್ಬ ಮಗು ಅವ್ರ ತಂದೆ ತಾಯಿ ಅವರು ಬರ್ತಾರೆ ಬಂದು ಅವರು ಇದು ನಮ್ಮ ಒಂದು ಆಡಳಿತ ಯಾವ ರೀತಿ ಇದೆ ಅಂತಂದು ನೋಡಿಕೊಂಡು ಸಂತೋಷ ಪಡ್ತಾರೆ ಆ ರೀತಿ ಈ ಪ್ರತಿಭಾ ಪುರಸ್ಕಾರ ಎಲ್ಲರೂ ಮಾಡ್ತಾರೆ ಎಸ್ ಎಲ್ ಸಿ ಮಾಡ್ತಾರೆ ಪಿ ಯು ಸಿ ಮಾಡ್ತಾರೆ ಡಿಗ್ರಿ ಮಾಡ್ತಾರೆ ನಾವು ಪ್ರೀ ನರ್ಸರಿಯಿಂದಲೂ ಮಾಡ್ತಾಯಿದ್ದೀವಿ ಆ ಪ್ರೀ ನರ್ಸರಿನಲ್ಲಿ ಎಷ್ಟು ಕಷ್ಟಪಟ್ಟು ಮಕ್ಕಳು ಚೆನ್ನಾಗಿ ಇದು ಮಾಡ್ತಾರೆ ಅಂದರೆ ಅವರಿಗೆ ಕಾಪಿ ಕಾಂಪಿಟೇಷನ್ ನಮಗೂ ಸಂತೋಷ ಆಗುತ್ತೆ ಆ ಮಕ್ಕಳು ನವೀನ ಆ ಬ್ಯಾಂಕಿಗೆ ಬಂದು ದ್ಯಾಸಿಗೆ ಬಂದು ಪ್ರೈಸಸ್ ತಗೊಂಡ್ರೆ ಎಷ್ಟು ಸಂತೋಷ ಪಡ್ತಾರೆ ಅಂದರೆ ಅವ್ರಿಗೆ ಒಂದು ಕೋಟಿ ರೂಪಾಯಿ ಇದು ಪ್ರಾ ಇದು ಒಂದು ಕೋಟಿ ರೂಪಾಯಿ ಪ್ರೈಸ್ ಬಂದ್ರೂ ಅಷ್ಟು ಸಂತೋಷ ಪಡೋಲ್ಲ ಅಷ್ಟು ಸಂತೋಷ ಪಡ್ತಲ್ಲ ಅದು ನಮ್ಮ ಒಂದು ತಾಣಿಕೆ ಇಂಪಾರ್ಟೆಂಟು ನಮ್ಮ ಮಕ್ಕಳು ವಿದ್ಯಾಭ್ಯಾಸಕ್ಕಿದ್ದು ಬರ್ತಿದ್ದಾರೆ ಕೋಪ್ರೇಟಿವ್ ಮಿನಿಸ್ಟ್ರು ಇದು ಚೀಫ್ ಮಿನಿಸ್ಟ್ರ್ ಚೀಫ್ ಮಿನಿಸ್ಟ್ರು ಬರ್ತಿದ್ದಾರೆ ಇನ್ನೂ ನಾಲ್ಕೈದು ಜನ ಮಿನಿಸ್ಟ್ರು ಆದರೆ ಇದು ಆಫೀಸರ್ಸ್ ಎಲ್ಲ ಬರ್ತಿದ್ದಾರೆ ದಯವಿಟ್ಟು ನಾವು ಎಲ್ಲರಿಗು ಸಹ ಇವನ್ನ ಊಟದ ವ್ಯವಸ್ಥೆನೂ ಸಹ ಮಾಡಿದ್ದೀವಿ ದಯವಿಟ್ಟು ಎಲ್ಲರೂ ಬಂದು ನಮ್ಮ ಆತಿಥ್ಯವನ್ನು ಸ್ವೀಕರಿಸಬೇಕು ಅಂತ ಮತ್ತೊಮ್ಮೆ ಮಗದೊಮ್ಮೆ ನಿಮ್ಮನ್ನು ಪ್ರಾರ್ಥನೆ ಮಾಡ್ಕೊಳ್ತೀವಿ ದಯವಿಟ್ಟು ಭಾನುವಾರ ಭಾಳ ದೂರ ಏನಿಲ್ಲ ಎಂಟಿಗೆ ಹತ್ತು ಗಂಟೆಗೆ ಶುರು ಆಗುತ್ತೆ ಹತ್ತು ಗಂಟೆಯಿಂದ ಹನ್ನೆರಡು ಗಂಟೆ ಒಳಗೆ ಕ್ಲೋಸ್ ಆಗುತ್ತೆ ದಯವಿಟ್ಟು ಎಲ್ಲರೂ ಬಂದು ನಮ್ಮ ಒಂದು ಆತಿಥ್ಯವನ್ನು ಸ್ವೀಕರಿಸಬೇಕು ಅಂತ ಮತ್ತೊಮ್ಮೆ ತಮ್ಮನ್ನು ಕೇಳ್ಕೊಳ್ತೀವಿ ಕೈ ಮುಗಿದು ಹಾಂ ಕೈ